The year of nineteen eighty six Cleveland ಎಂಬ ನಗರದಲ್ಲಿ ಒನ್ ಪಾಯಿಂಟ್ ಫೈವ್ ಮಿಲಿಯನ್ ಬಲೂನ್ಗಳನ್ನು ಆಕಾಶಕ್ಕೆ ಬಿಡಲಾಗುತ್ತೆ.
Cleveland has now broken the Guinness Book of World Records and released over one.
ಇದರ ಉದ್ದೇಶ ಏನಾಗಿತ್ತೆಂದರೆ ಈ ಕಾರ್ಯಕ್ರಮದ ಮೂಲಕ ಧನಸಂಗ್ರಹ ಮಾಡಿ ಚಾರಿಟಿ ಸಂಸ್ಥೆಗೆ ನೀಡುವುದು ಮತ್ತು ಒಂದೇ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯ ಬಲೂನ್ಗಳನ್ನು ಹಾರಿಸುವ ಮೂಲಕ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ತನ್ನ ಹೆಸರನ್ನು ಸೇರಿಸುವುದು. ಆದರೆ ಇದನ್ನೊಂದು ಅದ್ಭುತ ದೃಶ್ಯವನ್ನಾಗಿ ನೆನಪಿಟ್ಟುಕೊಳ್ಳುವ ಬದಲು dangerous and the failed disaster ಎಂದು ಇತಿಹಾಸದಲ್ಲಿ ಗುರುತಿಸಲಾಗಿದೆ. The event was called balloon fest. ಇದು ಕ್ಲೀವ್ಲ್ಯಾಂಡ್ ನಗರವು ತನ್ನ ಇಮೇಜನ್ನು ಪುನರ್ ನಿರ್ಮಿಸಲು ತೆಗೆದುಕೊಂಡಂತಹ ಪ್ರಯತ್ನವಾಗಿತ್ತು. ಆ ಸಮಯದಲ್ಲಿ ಈ ನಗರವು ತನ್ನ ಕೆಟ್ಟ ಹೆಸರಿನಿಂದ ಜಗತ್ತಿಗೆ ಗುರುತಿಸಲಾಗಿತ್ತು. ಸಿಟಿಯ ಲೀಡರ್ಸ್ ಕ್ಲೀವ್ಲ್ಯಾಂಡ್ ನಗರದ ಮೇಲಿನ ತಪ್ಪು ಭಾವನೆ ಇಲ್ಲದಂತಾಗಿಸಿ ಇದು ವಿಶ್ವಮಟ್ಟದಲ್ಲಿ ಉನ್ನತ ನಗರವಾಗಲು ಪ್ರಯತ್ನಿಸುತ್ತಿದೆ ಎಂಬುದನ್ನು ಸಾಬೀತುಪಡಿಸಲು ಬಯಸಿದ್ದರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಡಿಸ್ನಿಲ್ಯಾಂಡ್ ತನ್ನ ಮೂವತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಹಾಗೂ ಡಿಸ್ನಿ ಅವರ ಎಂಬತ್ನಾಲ್ಕನೇ ಹುಟ್ಟುಹಬ್ಬವನ್ನು ಆಚರಿಸುವ ಸಲುವಾಗಿ ಒಂದು ಮಿಲಿಯನ್ ಬಲೂನ್ಗಳನ್ನು ಹಾರಿಸುವ ಮೂಲಕ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡ್ತಾರೆ. ಆದ್ದರಿಂದ ಸಿಟಿ ಲೀಡರ್ಸ್ ಡಿಸ್ನಿಲ್ಯಾಂಡ್ನ ಈ ರೆಕಾರ್ಡ್ ಮೀರಿಸಿದರೆ ಕ್ಲೀವ್ಲ್ಯಾಂಡ್ ಇಮೇಜನ್ನು ಇನ್ನೂ ಎತ್ತರಕ್ಕೇರಿಸಬಹುದು ಎಂದು ಭಾವಿಸಿದ್ದರು. ಶೀಘ್ರದಲ್ಲೇ ಯುನೈಟೆಡ್ ವೇ ಎಂಬ ಸಂಸ್ಥೆಯು ಕ್ಲೀವ್ಲ್ಯಾಂಡ್ ನಗರದಲ್ಲಿ ಒನ್ ಪಾಯಿಂಟ್ ಫೈವ್ ಮಿಲಿಯನ್ ಬಲೂನ್ಗಳನ್ನು ಆಕಾಶಕ್ಕೆ ಬಿಡುವಂತಹ ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ರೂಪಿಸುತ್ತಾರೆ. ಈ ಕಾರ್ಯಕ್ರಮಕ್ಕೆ ಆರು ತಿಂಗಳ ಸಮಯ ಬೇಕಾಗಿತ್ತು. ಪ್ಲಾನ್ ಏನಾಗಿತ್ತೆಂದರೆ ಒಂದು ಬಿಲ್ಡಿಂಗ್ ಗಾತ್ರದ ನೆಟ್ಟನ್ನು ನಿರ್ಮಿಸಿ ಅದರೊಳಗೆ ಹೀಲಿಯಂ ಗ್ಯಾಸ್ ತುಂಬಿದಂತಹ ಬಲೂನ್ಗಳನ್ನು ಸಂಗ್ರಹಿಸುವುದು. ಇದಕ್ಕೆ ಸಾವಿರಾರು ಸ್ವಯಂ ಸೇವಕರು ಗಂಟೆಗಟ್ಟಲೆ ಬಲೂನ್ಗಳನ್ನು ತುಂಬುವಂತಹ ಕಾರ್ಯಕ್ರಮದಲ್ಲಿ ತೊಡಗಿದ್ರು.
Something that uh, has been in the planning stages since March of this year.
and finally ಸಾವಿರದ ಒಂಬೈನೂರ ಎಂಬತ್ತಾರರ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಎಲ್ಲರೂ ಕಾಯುತ್ತಿದ್ದಂತಹ ಬಲೂನ್ ಫೆಸ್ಟ್ನ ದಿನ ಬಂದೇ ಬಿಟ್ಟಿತು.
So a lot of technical research and research through the city permits. Uh, the chances is absolutely astonishing.
ಈ ಅಂತಿಮ ಸಿದ್ಧತೆಗಳು ಕ್ಲೀವ್ಲ್ಯಾಂಡ್ನ ಕೇಂದ್ರದಲ್ಲಿ ನಡೆಯುತ್ತಿದ್ದಂತೆ ಪೂರ್ವ ದಿಕ್ಕಿನ ಲೇಕ್ ಏರಿಯಲ್ಲಿ ಒಂದು ವಿಭಿನ್ನ ಘಟನೆ ನಡೆಯುತ್ತದೆ. ಅದೇನೆಂದರೆ ಅಂದಿನ ರಾತ್ರಿ ಭಾರೀ ಚಂಡಮಾರುತ ಆ ಪ್ರದೇಶಕ್ಕೆ ಅಪ್ಪಳಿಸಿತ್ತು ಮತ್ತು ಚಂಡಮಾರುತದ ಒಂದು ಗಂಟೆ ಮೊದಲು ಇಬ್ಬರು ಮೀನುಗಾರರು ಮೀನು ಹಿಡಿಯಲು ಇರಿ ಲೇಕಿಗೆ ತೆರಳಿದ್ರು. ಇಪ್ಪತ್ತೇಳರಂದು ಬೆಳಿಗ್ಗೆ, ಅಂದರೆ ಈ ಬಲೂನ್ ಫೆಸ್ಟ್ನ ದಿನ, ಈ ಇಬ್ಬರ ಕುಟುಂಬಸ್ಥರು ಮೀನು ಹಿಡಿಯಲು ಹೋದವರು ಕಾಣೆಯಾಗಿದ್ದಾರೆಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಆದ್ದರಿಂದ ಕೋಸ್ಟ್ ಗಾರ್ಡ್ಸ್ ಇವರನ್ನು ರೆಸ್ಕ್ಯೂ ಮಾಡಲು ರೆಸ್ಕ್ಯೂ ಆಪರೇಷನ್ ಸ್ಟಾರ್ಟ್ ಮಾಡ್ತಾರೆ. ಹಾಗಾದರೆ ನೀವು ಕೇಳಬಹುದು, ಈ ಸ್ಟೋರಿಗೂ ಮತ್ತು ಬಲೂನ್ ಫೆಸ್ಟಿಗೂ ಏನು ಲಿಂಕ್ ಇದೆ ಅಂತ. ಸ್ವಲ್ಪ ವೇಟ್ ಮಾಡಿ. ಅಂತೂ ಇಂತೂ ಈ ಬಲೂನ್ ಫೆಸ್ಟ್ನ ದಿನ ಬಂದೇ ಬಿಟ್ಟಿತು. ಕ್ಲೀವ್ಲ್ಯಾಂಡ್ನ ಪಬ್ಲಿಕ್ ಸ್ಕ್ವೇರ್ನಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಜನರು ಬಲೂನ್ ಹಾರಾಟವನ್ನು ವೀಕ್ಷಿಸಲು ಭಾಗವಹಿಸುತ್ತಾರೆ. ಹಿಂದಿನ ರಾತ್ರಿ ಬಂದಂತಹ ಚಂಡಮಾರುತ ಕಡಿಮೆಯಾದ್ದರಿಂದ ಪುನಃ ಕ್ಲೈಮೇಟ್ ಚೇಂಜ್ ಆಗುವುದಕ್ಕೆ ಮೊದಲು ಬಲೂನ್ ಹಾರಿಸುವುದಾಗಿ ತೀರ್ಮಾನಿಸುತ್ತಾರೆ.
And the far end is up, and there they go, John.
The Guinness Book of World Records has just
There is no doubt about it. The launch was spectacular. One point five million ಬಲೂನ್ಗಳು ಇಡೀ ಆಕಾಶವನ್ನೇ ಆವರಿಸಿತ್ತು. ಇದು ಕ್ಲೀವ್ಲ್ಯಾಂಡ್ ಜನರಿಗೆ ಹೆಮ್ಮೆಯ ಮತ್ತು ಯಶಸ್ಸಿನ ಕ್ಷಣವಾಗಿತ್ತು. ನೋಡಲು ಕೂಡ ತುಂಬಾ ಆಕರ್ಷಣೀಯವಾಗಿತ್ತು. ಆದರೆ ಇದು ದೊಡ್ಡ ಡಿಸಾಸ್ಟರ್ ಆಗಿ ಬದಲಾಗುತ್ತೆಂದು ಯಾರೂ ಅಂದುಕೊಂಡಿರಲಿಲ್ಲ. ಇವರು ಏನಂದುಕೊಂಡಿದ್ದರು ಎಂದರೆ, ಈ ಬಲೂನ್ಗಳು ಮೇಲೆ ಹೋಗಿ ಅಲ್ಲಿ ಬ್ಲಾಸ್ಟ್ ಆಗಿ ನಂತರ ಬಲೂನ್ನ ತುಂಡುಗಳು ಭೂಮಿಗೆ ಬೀಳಬಹುದು. ನಾವು ಬಲೂನನ್ನು ಬಯೋಡಿಗ್ರೇಡೇಬಲ್ ಮೆಟೀರಿಯಲ್ನಿಂದ ಮಾಡಿದ್ದೇವೆ, ಇದರಿಂದ ಪರಿಸರಕ್ಕೆ ಯಾವುದೇ ಹಾನಿ ಇಲ್ಲ ಎಂದು ಹೇಳಿಕೊಂಡಿದ್ದರು. ಆದರೆ ಅವರು ಯೋಚಿಸಿದ್ದು ಯಾವುದೂ ನಡೆಯಲಿಲ್ಲ. ಭಾರಿ ಮಳೆ ಮತ್ತು ಗಾಳಿಯಿಂದಾಗಿ ಬಲೂನ್ಗಳು ಸಾವಿರಾರು ಸಂಖ್ಯೆಯಲ್ಲಿ ಭೂಮಿಗೆ ರಿಟರ್ನ್ ಬರುತ್ತದೆ. ರಿಟರ್ನ್ ಬಂದಂತಹ ಬಲೂನ್ಗಳು ಇಡೀ ಕ್ಲೀವ್ ನಗರವನ್ನೇ ಆವರಿಸಿಬಿಡುತ್ತದೆ. ಗಾಳಿ ಬಲೂನನ್ನು ಬರ್ಕ್ ಲೇಕ್ ಫ್ರೆಂಚ್ ವಿಮಾನ ನಿಲ್ದಾಣದತ್ತ ಕೊಂಡೊಯ್ಯುತ್ತದೆ. ಇದರಿಂದ ಇಡೀ ವಿಮಾನ ಹಾರಾಟವೇ ಸ್ಥಗಿತಗೊಂಡಿತು. ಬಲೂನ್ಗಳು ರಸ್ತೆಗಳಿಗೆ ಇಳಿದು ಇಡೀ ರಸ್ತೆಗಳು ಅಲ್ಲೋಲ ಕಲ್ಲೋಲವಾಗಿ ಭಾರಿ ಪ್ರಮಾಣದಲ್ಲಿ ವಾಹನಗಳು ಆಕ್ಸಿಡೆಂಟ್ ಆಗಲು ಶುರುವಾಗುತ್ತೆ. ಇದರಿಂದ ಹೈವೇಗಳನ್ನು ಕೂಡ ಮುಚ್ಚಬೇಕಾಗುತ್ತದೆ. ಈ ಬಲೂನ್ಗಳನ್ನು ತೆರವುಗೊಳಿಸಲು ಬುಲ್ಡೋಸರ್ಗಳನ್ನು ತರಬೇಕಾದಂತಹ ಪರಿಸ್ಥಿತಿ ಸೃಷ್ಟಿಯಾಗುತ್ತದೆ. ಈ ಎಲ್ಲ ಗಡಿಬಿಡಿಗಳ ನಡುವೆ ಕೋಸ್ಟ್ ಗಾರ್ಡ್ಗಳು ಮಾತ್ರ ಕಾಣೆಯಾದ ಮೀನುಗಾರರನ್ನು ಹುಡುಕಾಡುತ್ತಿದ್ದರು.
Ironically,
ಆದರೆ ಬಲೂನ್ಗಳು ಇಡೀ ಲೇಕನ್ನು ಕೂಡ ಆವರಿಸಿತ್ತು.
one of the things
coast ಗಾರ್ಡಿಗೆ ಸರೋವರದಲ್ಲಿ ಯಾವುದೂ ಸರಿಯಾಗಿ ಕಾಣುತ್ತಿರಲಿಲ್ಲ. ಎಲ್ಲಿ ನೋಡಿದರೂ ಖಾಲಿ ಬಲೂನ್ ಮಾತ್ರ ಕಾಣುತ್ತಿತ್ತು.
or even spotting a
ಈ ಬಲೂನ್ಗಳ ನಡುವೆ ಈ ಮೀನುಗಾರರನ್ನು ಕಂಡುಹಿಡಿಯುವುದು ತುಂಬಾ ಕಷ್ಟದ ವಿಷಯವಾಗಿತ್ತು. ಹೆಲಿಕಾಪ್ಟರ್ಗಳನ್ನು ಬಳಸಿದರೂ ಕೂಡ ಖಾಲಿ ಬಲೂನ್ ಮಾತ್ರ ಕಾಣುತ್ತಿತ್ತು.
It's been an exhausting search for these Coast Guard after they've been out on the water most of the day.
ಎರಡು ದಿನಗಳ ನಂತರ coast ಗಾರ್ಡ್ಗಳು ಬಲೂನ್ನಿಂದಾಗಿ ಮೀನುಗಾರರನ್ನು ಹುಡುಕುವುದು ಕಷ್ಟ ಎಂದು ರೆಸ್ಕ್ಯೂ ಆಪರೇಷನ್ ನಿಲ್ಲಿಸುತ್ತಾರೆ. ಮರುದಿನ ಈ ಮೀನುಗಾರರ ಮೃತದೇಹ ಸರೋವರದ ತೀರದಲ್ಲಿ ಪತ್ತೆಯಾಗುತ್ತದೆ. ಆದರೆ ಈ ಬಲೂನ್ನಿಂದಾಗಿ ಡೈರೆಕ್ಟ್ಲಿ ಯಾರು ಸಾಯದಿದ್ರೂ ಯುನೈಟೆಡ್ ವೇ ಆರ್ಗನೈಸೇಷನ್ನ ಕೈಗಳು ರಕ್ತದಲ್ಲಿ ಮುಳುಗುವಂತಾಯಿತು. ಆ ಮೀನುಗಾರರಲ್ಲಿ ಒಬ್ಬನ ಹೆಂಡತಿ ಇವರ ಮೇಲೆ three point two million dollars ನಷ್ಟ ಪರಿಹಾರವಾಗಿ ನೀಡಬೇಕೆಂದು ಕಂಪ್ಲೇಂಟ್ ಮಾಡ್ತಾಳೆ. ಆದರೆ ಯುನೈಟೆಡ್ ವೇ ಈ ವಿಷಯವನ್ನು ಕೋರ್ಟ್ನ ಹೊರಗಡೆ ಒಪ್ಪಂದ ಮಾಡಿ ಸರಿ ಮಾಡುತ್ತೆ. ಇದಲ್ಲದೆ ಅನೇಕ ಅನಾಹುತಗಳು ಸಂಭವಿಸುತ್ತದೆ. ಇದರಿಂದಾಗಿ ಈ ಸಂಸ್ಥೆ ಹಲವು ಕೇಸುಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಇಡೀ ನಗರವನ್ನು ಕ್ಲೀನ್ ಮಾಡುವಂತಹ ಜವಾಬ್ದಾರಿಯನ್ನು ಈ ಆರ್ಗನೈಸೇಷನ್ಗೆ ನೀಡ್ತಾರೆ. ಈ ಬಲೂನ್ ಫೆಸ್ಟ್ ಅಥವಾ ಬಲೂನ್ ಡಿಸಾಸ್ಟರ್ ಅನ್ನು Guinness Book of World Record ಪಟ್ಟಿಗೆ ದಾಖಲಿಸುತ್ತಾರೆ. ಆದರೆ ಸ್ವಲ್ಪ ಸಮಯದ ನಂತರ ಗಿನ್ನಿಸ್ ಈ ಬಲೂನ್ ಫೆಸ್ಟ್ ಅನ್ನು ಪೂರ್ತಿಯಾಗಿ ತೆಗೆದುಬಿಡುತ್ತದೆ.